Guarantee guarantee guarantee. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಕೀರ್ತಿ ಪಾಟೀಲ್. ನಾನಿ ಇದು ತುಂಬಾ ಚೀಪ. ನ್ಯಾಚುರಲ್ ಸ್ಟಾರ್ ನಾನಿ ವಿರುದ್ಧ ಕಿಡಿಕಾರಿದ ಕನ್ನಡದ ನಿರ್ಮಾಪಕ Pushkar Mallikarjuna. Bheemasena Nalamaharaja cinema versus Hi Nanna cinema. ಅಂದಹಾಗೆ 2023ರಲ್ಲಿ ಹಾಯ್ ನಾನ್ನ ಸಿನಿಮಾ ರಿಲೀಸ್ ಆಗಿತ್ತು. ಬೆಂಗಳೂರಿಗೆ ಬಂದು ಪ್ರಚಾರವನ್ನು ಸಹ ಹಾಯ್ ನಾನ್ನ ಟೀಮ್ ಮಾಡಿತ್ತು. ಅದರಲ್ಲಿ ನ್ಯಾಚುರಲ್ ಸ್ಟಾರ್ ನಾನಿ ಅವರು ಆಕ್ಟ್ ಮಾಡಿರುವಂಥದ್ದು. ಇನ್ನು 2020ರಲ್ಲಿ ಭೀಮಸೇನ ನಳಮಹಾರಾಜ ಸಿನಿಮಾ ರಿಲೀಸ್ ಆಗಿತ್ತು. ಅಂದರೆ 5 ವರ್ಷ ಆಗಿದೆ ಈಗಾಗಲೇ ಭೀಮಸೇನ ಸಿನಿಮಾ ರಿಲೀಸ್ ಆಗಿ. ಈ ಎರಡೂ ಸಿನಿಮಾದ ವಿವಾದ 2025ರಲ್ಲಿ ಬಂದಿರುವಂಥದ್ದು. ಏನದು ವಿವಾದ? ಅಷ್ಟಕ್ಕೂ ಕನ್ನಡದ ನಿರ್ಮಾಪಕ ತೆಲುಗು ಸ್ಟಾರ್ ನಾನಿ ಮೇಲೆ ಯಾಕೆ ಕಿಡಿಕಾರಿದ್ದಾರೆ ಅನ್ನುವಂಥದ್ದನ್ನ ನಾನು ನಿಮಗೆ ಹೇಳ್ತೀನಿ. ಇದಕ್ಕೆ ಕೇವಲ ಕಾರಣ ಆಗಿದ್ದು ಆ ಒಂದು ಪೋಸ್ಟ್ ಪುಷ್ಕರ್ ಅವರು ಮಾಡಿರುವಂಥದ್ದು. ಯೂಶಲಿ ಬಹುತೇಕ ನೀವು ನೋಡಿರ್ತೀರಾ, ಈಗಿನ ಕಾಲದಲ್ಲಿ, ಈಗಿನ ಕಾಲಘಟ್ಟದಲ್ಲಿ ರೀಮೇಕ್ ಸಿನಿಮಾಗಳು ಬಹಳಷ್ಟು ಕಡಿಮೆ. ಯಾಕಂದ್ರೆ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಅನ್ನುವಂಥದ್ದು ಬಂದಾಗಿದೆ. ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಅಂತ ಹೇಳಿದ್ರೆ ಪಂಚಭಾಷೆಗಳಲ್ಲಿ ಸಿನಿಮಾ ಖಂಡಿತವಾಗ್ಲೂ ರಿಲೀಸ್ ಆಗುತ್ತೆ, ಆ ಭಾಷೆಯಲ್ಲಿ ಡಬ್ ಆಗುತ್ತೆ. ಇನ್ನು ಈ ಹಿಂದೆ ಸಿನಿಮಾ ರಂಗದಲ್ಲಿ ಏನ್ ನಡೀತಾ ಇತ್ತು, ರೀಮೇಕ್ ಅನ್ನುವಂಥದ್ದು ಆ ಒಂದು ಕಾನ್ಸೆಪ್ಟ್ ಬಹಳಷ್ಟು ಇತ್ತು. ಈಗ ಅದು ಕಡಿಮೆ ಆಗಿದೆ. ಈಗಿನ ಟೈಮಲ್ಲೂ ಸಹ ನನ್ನ ಪರ್ಮಿಷನ್ ಇಲ್ಲದೆ ರೀಮೇಕ್ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನ ಪುಷ್ಕರ್ ಮಲ್ಲಿಕಾರ್ಜುನ್ ಅವರು ಮಾಡಿರುವಂಥದ್ದು. ಆ ಹಾಯ್ ನಾನ್ನ ಸಿನಿಮಾ ಹಾಗೂ ಭೀಮಸೇನ ನಳಮಹಾರಾಜ ಇವೆರಡಕ್ಕೂ ಲಿಂಕ್ ಏನಿದೆ, ಕತೆ ಒಂದೇ ಇದೆಯಾ ಅನ್ನುವಂಥದ್ದು ನೀವು ಕೇಳ್ಬೋದು ಎಲ್ಲರೂ. ಆದರೆ ಡೀಟೇಲ್ಡ್ ಆಗಿ ಹೇಳ್ಬೇಕಂದ್ರೆ ಈ ಕಡೆ ಪುಷ್ಕರ್ ಮಲ್ಲಿಕಾರ್ಜುನ್ ಅವರು ಭೀಮಸೇನ ನಳಮಹಾರಾಜ ಸಿನಿಮಾದ ನಿರ್ಮಾಪಕರು, ಇನ್ನು ಈ ಚಿತ್ರದ ನಿರ್ದೇಶಕರು ಕಾರ್ತಿಕ್ ಎಂಬುವವರು. ಆದ್ರೆ ಕಾರ್ತಿಕ್ ಎಂಬುವರು ಈ ಬಗ್ಗೆ ಏನೂ ಆರೋಪವನ್ನ ಮಾಡಲಿಲ್ಲ. ಆದ್ರೆ ಪುಷ್ಕರ್ ಅವರು ಮೊನ್ನೆ ಅಷ್ಟೇ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿನಲ್ಲಿ ಪೋಸ್ಟ್ ಮಾಡ್ಕೊಂಡಿರುವಂಥದ್ದು ತಮ್ಮ ಭೀಮಸೇನ ನಳಮಹಾರಾಜ ಸಿನಿಮಾದ ಪೋಸ್ಟರ್ ಹಾಗೂ ಹಾಯ್ ನಾನ್ನ ಸಿನಿಮಾದ ಪೋಸ್ಟರ್, ಈ ಎರಡೂ ಸಿನಿಮಾಗಳನ್ನ ಅಲ್ಲಿ ಕೊಲ್ಯಾಬ್ ಮಾಡಿ, ಅಂದ್ರೆ ಮರ್ಜ್ ಮಾಡಿಬಿಟ್ಟು ಕೆಳಗಡೆ ಒಂದು ಲೈನ್ ಬರೆದಿದ್ರು. ಅದಕ್ಕೆ ನ್ಯಾಚುರಲ್ ಸ್ಟಾರ್ ನಾನಿ ಅವ್ರನ್ನ ಟ್ಯಾಗ್ ಮಾಡಿದ್ರು. ನಾನಿ ಇದು ತುಂಬಾ ಚೀಪ್ ಅಂತ ಹೇಳಿರೋದು. ಯಾಕೆ ಚೀಪ್ ಅಂತ ಹೇಳಿದ್ರು ನಾನಿ ಅವ್ರಿಗೆ? ನಾನಿ ಅವ್ರು ಅಂತ ಚೀಪ್ ಕೆಲಸ ಏನ್ ಮಾಡಿದ್ರು ಅನ್ನುವಂಥದ್ದು ಬಹುತೇಕ ಎಲ್ಲರೂ ಪ್ರಶ್ನೆ ಮಾಡಿದ್ರು. ಯಾಕಂದ್ರೆ ತೆಲುಗು ಸ್ಟಾರ್ ನಾನಿ ಅವರು ಆಲ್ಮೋಸ್ಟ್ ತುಂಬಾ ಹೆಸರು ಮಾಡಿರುವಂಥದ್ದು, ಅವ್ರಿಗೆ ಹೋಗಿ ಹೋಗಿ ಕನ್ನಡದ ನಿರ್ಮಾಪಕ ಯಾಕೆ ಈ ಮಾತು ಹೇಳಿದ್ರು ಅನ್ನುವಂಥದ್ದು ಎಲ್ಲರೂ ಕೇಳಿದ್ರು. ಆದ್ರೆ ಅವರಲ್ಲಿ ಕ್ಲಾರಿಟಿವನ್ನ ಕೊಟ್ಟಿದ್ದಾರೆ. ಏನಂದ್ರೆ ನನ್ನ ಸಿನಿಮಾ ಕಥೆಯನ್ನ ಅವರು ಬಹುತೇಕ ಹೇಗಿದೆ ಹಾಗೆ ಯಥಾವತ್ತು ರೀಮೇಕ್ ಮಾಡಿದ್ದಾರೆ. ಅಟ್ಲೀಸ್ಟ್ ನನ್ನ ಪರ್ಮಿಷನ್ ಕೂಡ ಪಡೆದಿಲ್ಲ ಅವರು, ನನ್ನ ಅನುಮತಿ ಕೂಡ ಪಡೆದಿಲ್ಲ. ನನ್ನ ಅನುಮತಿ ಇಲ್ಲದೆ ನನ್ನ ಸಿನಿಮಾವನ್ನೇ ಯಥಾವತ್ತು ರೀಮೇಕ್ ಮಾಡಿರುವಂಥದ್ದು ಇದು ಬಹಳಷ್ಟು ಬೇಸರ ತರಿಸಿದೆ ನನಗೆ ಅನ್ನುವಂಥದ್ದನ್ನ ಅವರು ನಾಣಿ ಅವ್ರಿಗೆ ಟ್ಯಾಗ್ ಮಾಡಿ ಪೋಸ್ಟ್ ಮಾಡಿದ್ರು. ಇನ್ನು ಆ ಸ್ಟೋರಿ ನಿಮ್ಗೆ ಇವಾಗ ಕಾಣಿಸೋದಿಲ್ಲ, ಯಾಕಂದ್ರೆ 24 ಅವರ್ಸ್ ಆದಮೇಲೆ it will not be is visible. So ಇದಾದ ಮೇಲೆ ಏನು ಬೆಳವಣಿಗೆ ಕಂಡಿದೆ ಅಂತ ಹೇಳಿದ್ರೆ, ಈ ಕಡೆ ನಾಣಿಯವರು ಅದಕ್ಕೆ ಯಾವುದೇ ರೀತಿಯ ರಿಪ್ಲೈ ಮಾಡಿಲ್ಲ, ಪ್ರತಿಕ್ರಿಯೆಯನ್ನು ನೀಡಿಲ್ಲ. ಆದರೆ ಬಹುತೇಕ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ಸ್ಗಳನ್ನ ನೋಡೋದಾದ್ರೆ, ಈಗ್ಯಾಕೆ ಪುಷ್ಕರ್ ಮಲ್ಲಿಕಾರ್ಜುನ್ ಅವರು ಈ ಪ್ರಶ್ನೆಯನ್ನ ಮಾಡ್ತಿದ್ದಾರೆ? ಬಹುತೇಕ ಆಲ್ಮೋಸ್ಟ್ 2 ವರ್ಷ ಆಗೋಯ್ತು ಸಿನಿಮಾ ರಿಲೀಸ್ ಆಗಿ.
ಹಾಯ್ ನಾನ್ನ ಸಿನಿಮಾ 2023 ಅಂದ್ರೆ ಈಗ 2025, ಈ 2 ವರ್ಷ ಗ್ಯಾಪ್ ಅಲ್ಲಿ ಯಾಕೆ ಇವರು ಈ ಪ್ರಶ್ನೆಯನ್ನ ಮಾಡ್ತಿದ್ದಾರೆ? ನನ್ನ ಸಿನಿಮಾವನ್ನ ರೀಮೇಕ್ ಮಾಡಿದಾರಂತ ಈಗ ಯಾಕೆ ಕೇಳ್ತಿದ್ದಾರೆ? 2 ವರ್ಷ ಆದ್ಮೇಲೆ ಯಾಕೆ ಕೇಳ್ತಿದ್ದಾರೆ? ಅಲ್ಲಿವರೆಗೂ ಸಿನಿಮಾ ನೋಡಿರ್ಲಿಲ್ವಾ ಇವರು ಅನ್ನುವಂಥ ಪ್ರಶ್ನೆಗಳನ್ನ ಖಂಡಿತವಾಗ್ಲೂ ಮಾಡಿದ್ದಾರೆ. ಇದ್ರ ಬದಲು ನಾವೇನ್ ಅನ್ಕೋಬಹುದು ಅಂದ್ರೆ, ಬಹುಶಃ ಹಾಯ್ ನಾನ್ನ ಟೀಮ್ ಅವರು ಇದನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡಿರಬಹುದು. ಈ ಸ್ಫೂರ್ತಿಯಾಗಿ ಜೊತೆಗೆ ಈ ಸಿನಿಮಾ ಒಂದು ಘಟನೆಗಳಿರ್ಬೋದು, ಕಥಾಹಂದರ ಇರ್ಬೋದು, ಇದನ್ನ ತುಂಬಾ ಪ್ರೇರೇಪಣೆಯಾಗಿ ತಗೊಂಡು ಸಿನಿಮಾವನ್ನ ಮಾಡಿರಬಹುದು ಅನ್ನುವಂಥದ್ದನ್ನ ಒಂದಷ್ಟು ಜನ ಅವರ ಒಂದು ವಲಯದಲ್ಲಿ ಹೇಳ್ತಿರುವಂಥದ್ದು. ನಾಣಿ ಅವರಿಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ, ಇಲ್ಲಿ ಹೀಗೂ ಮಾಡಿರ್ಬೋದು, ಯಾಕಷ್ಟು ತಲೆ ಕೆಡಿಸ್ಕೋಬೇಕು ಅನ್ನುವಂಥದ್ದನ್ನ. ಆದ್ರೆ 2 ವರ್ಷ ಆದ್ಮೇಲೆ ಇದನ್ನ ಪ್ರಶ್ನೆ ಮಾಡ್ತಿರುವಂಥದ್ದು ನಿಜಕ್ಕೂ ಅಚ್ಚರಿಯನ್ನ ಮೂಡಿಸಿದೆ. ಇನ್ನು ಭೀಮಸೇನ ನಳಮಹಾರಾಜ ಸಿನಿಮಾ 2025ರಲ್ಲಿ ಡೈರೆಕ್ಟ್ OTTನಲ್ಲೇ ರಿಲೀಸ್ ಆಗಿತ್ತು. ಯಾಕಂದ್ರೆ ಕೋವಿಡ್ ಟೈಮ್ ಆಗಿರೋದ್ರಿಂದ ಪ್ಯಾಂಡಮಿಕ್ ಇತ್ತು, ಹಾಗಾಗಿ ಥಿಯೇಟರ್ಗಳಲ್ಲಿ ಅಷ್ಟಾಗಿ ಸದ್ದು ಮಾಡ್ತಿರ್ಲಿಲ್ಲ. ಥಿಯೇಟರ್ಗಳಲ್ಲಿ ಒಂದಷ್ಟು ಕಾನೂನುಗಳಿತ್ತು, ಈ ರೀತಿ ಅಂತರವನ್ನೇ ಕಾಯ್ದುಕೊಳ್ಳಬೇಕು, ಇಷ್ಟು ಜನ ಹಾಗೆ ಹೀಗೆ ಅನ್ನುವಂಥ ಒಂದಷ್ಟು ರೂಲ್ಸ್ಗಳಿಗೆ ಬೇಡ, OTTನೇ the best ಅನ್ನಿಸ್ತು. ಆ OTT ಸಹ ತುಂಬ ಸದ್ದು ಮಾಡ್ತಿತ್ತು, ಚಾಲ್ತಿಯಲ್ಲಿತ್ತು. ಹಾಗಾಗಿ ಡೈರೆಕ್ಟ್ ಅಮೆಝಾನ್ ಪ್ರೈಮ್ಗೆ ಅದು ಎಂಟ್ರಿ ಕೊಡ್ತು, ಒಂದಷ್ಟು ಸದ್ದು ಕುಡ್ದ ಆ ಸಿನಿಮಾವನ್ನು ಮಾಡ್ತು. ಇನ್ನು ಈ ಎರಡು ಸಿನಿಮಾಗಳ ವಿವಾದ ಸದ್ಯಕ್ಕೆ ಪುಷ್ಕರ್ ಮಲ್ಲಿಕಾರ್ಜುನ ಅವರು ಆ ಒಂದು ಕ್ವಶನ್ ರೈಸ್ ಮಾಡಿದ ಮೇಲೆ ಬಂದು ನಿಂತಿದೆ. ಆದರೆ ನಾಣಿ ಇದೆಷ್ಟು ಚೀಪ್ ಅನ್ನುವಂಥ ಒಂದು ಪದ ಯೂಸ್ ಮಾಡಿದ್ದಕ್ಕೆ ಒಂದಷ್ಟು ನಾಣಿ ಅವರ ಫ್ಯಾನ್ಸ್ ಕೂಡ ಇಲ್ಲಿ ಗರಂ ಆಗಿರುವಂಥದ್ದು, ಈ ಪ್ರಶ್ನೆ ಯಾಕೆ ನೀವು ಮಾಡಿದ್ರಿ ಅನ್ನುವಂಥದ್ದು ಕೇಳ್ತಿದ್ದಾರೆ. ಇನ್ನು ಈ ಕೊನೆ ಹಂತದಲ್ಲಿ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಕಿರಿಕ್ ಪಾರ್ಟಿ ಸಿನಿಮಾ ಕೂಡ ರಿಲೀಸ್ ಆಗಿದ್ದ ಹಂತದಲ್ಲಿ ಮಲಯಾಳಂ ಸಿನಿಮಾದ ರೀಮೇಕ್ ಆಗಿತ್ತು ಅನ್ನುವಂಥದ್ದು ಒಂದಷ್ಟು ಜನರ ಅಭಿಪ್ರಾಯ ಆಗಿತ್ತು. ಆದರೆ ಇದಕ್ಕೂ ಸಹ ಚಿತ್ರತಂಡ ಏನು ಕಾಮೆಂಟ್ ಮಾಡೋಕೆ ಹೋಗಲಿಲ್ಲ. ಇದೇ ರೀತಿ ಈ ಸಿನಿಮಾ ಕೂಡ ಒಂದು ರೀತಿಯಾಗಿ ಪ್ರೇರೇಪಣೆ ತಗೊಂಡು ಮಾಡಿರಬಹುದೇನೋ ಅನ್ನುವಂಥದ್ದನ್ನ ಒಂದು ಫುಲ್ ಸ್ಟಾಪ್ನ ಅವರ ಫ್ಯಾನ್ಸ್ ಕೊಟ್ಟಿರುವಂಥದ್ದು. ಆದರೆ ಈ ಕಡೆ ಪುಷ್ಕರ್ ಮಲ್ಲಿಕಾರ್ಜುನ ಮುಂದಿನ ದಿನಗಳಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಥವಾ ಇವರು ಮಾಡಿರೋ ಕಾಮೆಂಟ್ ಪಾಸ್ ಮಾಡಿರೋದ್ರಿಂದ ಆ ಕಡೆ ನಾಣಿ ಅವರ ಟೀಮಿಂದ ಬೇರೆ ಏನು ಪ್ರತಿಕ್ರಿಯೆ ಬರುತ್ತೆ ಅದನ್ನ ನಾವೆಲ್ಲ ಕಾದು ನೋಡಬೇಕಾಗಿದೆ. ಸೊ ಇದಿಷ್ಟು ಇವತ್ತಿನ ಅಪ್ಡೇಟ್ ಆಗಿದ್ದು, ಮತ್ತಷ್ಟು ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಷನ್ ಹಾಗೂ ಎಂಟರ್ಟೈನ್ಮೆಂಟ್ ನ್ಯೂಸ್ಗಾಗಿ ನೀವು ನೋಡ್ತಾ ಇರಿ Guarantee News. ಅಲ್ಲಿವರೆಗೂ stay tuned. Camera person Pradeep ಜೊತೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.